Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ಮೂಡುಗಾಳಿ, ದೀಪಾವಳಿ ಆದ ಕೂಡಲೇ ಲಿಂಬೆ ಹಣ್ಣು ಸೀಸನ್ ಬರ್ತೈತಿ. ಅದಕ್ಕೆ ಲಿಂಬೆ ಉಪ್ಪಿನಕಾಯಿ ಮತ್ತು ಅದ್ರ ಜೋಡಿ ಇದು ಅಂಬೆ ಹಳದಿ. ಅಂಬೆ ಹಳದಿ ಬೇರೆ, ಮಾಂಗನಿ ಬೇರೆ ಬೇರೆ. ಅಂಬೆ ಹಳದಿ ಅಂದರೆ ಇದು ಅಲ್ಲದ ಗತೆ ಇರ್ತೈತಿ, ಮಾಂಗನಿ ಬೇರೆ ಅಂದ್ರೆ ಒಂದು ಇಷ್ಟುದ್ದು ಇರ್ತೈತಿ, ಅದು ದಪ್ಪ ಒಂದು ಸ್ವಲ್ಪ ಇಷ್ಟುದ್ದು ಇರ್ತೈತಿ. ಅದಕ್ಕೆ ಇದನ್ನು ನಮ್ಮ ಮನ್ಯಾಗ ನಮ್ಮ ಅತ್ತಿ ಅದು ಭಾಳ ಮಾಡ್ತಿದ್ರೆ ಅದನ್ನು ನೋಡಿದೆ ನಾನು ನಿಮಗೆ ಮಾಡಿ ತೋರಿಸ್ಬೇಕಂತ ಇವತ್ತು ಮಾಡಾಕ ಹುಡಿದನು. ಮತ್ತು ಇದು ಅಂಬೆ ಹಳದಿ ಮತ್ತು ಇದು ಲಿಂಬು. ಈಗ ಎರಡು ಇವನ್ನ ಹೆಂಚ್ಕೋತೀನಿ. ಹೆಂಚ್ಕೊಂಡು ನಿಮಗೆ ತೋರಿಸ್ತೇನೆ ಹಾಕೋದ. ಈಗ ಉಪ್ಪಿನಕಾಯಿ ಹಾಕಂಗಿಲ್ಲ, ಈಗ ಬರೀ ಉಪ್ಪು ಹಚ್ಚಿಡ್ತೇನೆ. ಉಪ್ಪು ಹಚ್ಚಿಟ್ಟು ಒಂದು 10-15 ದಿನ ಬಿಟ್ಟು ಆಮೇಲೆ ಸಾಮಾನು ಹಾಕ್ಕೇನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಹೆಂಗೆ ಹಾಕೋದು ಅನ್ನೋದು ನಾ ತೋರಿಸ್ತೇನೆ. ನೋಡಿ, ಹೆಂಚ್ತೇನೆ. ಕಪಾಗ ಹೆಂಚ್ಕೋಬೇಕು ಹಿಂಗೆ. ಲಿಂಬು ಸಣ್ಣ ಇದ್ದು ಇವು ನಾಲ್ಕು ಹೋಳು ಮಾಡಬೇಕು. ಒಂದು ಸ್ವಲ್ಪ ನಿಮಗೆ ದೊಡ್ಡ ಬೇಕಂದ್ರೆ ಹಿಂಗೆ ಮಾಡಬೇಕು, ನಾಲ್ಕು ಹೋಳು ಮಾಡಬೇಕು. ಮತ್ತು ಒಂದು ಸ್ವಲ್ಪ ಸಣ್ಣ ಬೇಕಂದ್ರೆ ಇದ್ರಾಗ ಮತ್ತೆ ಮೂರು ಮಾಡಬೇಕು. ಮೂರು ಮಾಡೋ ಮುಂದೆ ಒಂದು ಸ್ವಲ್ಪ ಜಿಗ್ಗಳಿಕೆ ಆಕ್ಕಾವು, ನೋಡಿ ಮಾಡಬೇಕು. ನೋಡಿ ನೋಡಿ ಹಿಂಗೆ ಹೆಂಚುತ್ತೇನೆ. ಅಷ್ಟು ಹೆಂಚಿ ಮತ್ತು ಯಾವುದೂ ಅಂಬೆ ಹಳದಿನೂ ಹೆಂಚೋದದು ತೋರಿಸ್ತೇನೆ ನಿಮಗೆ. ನೋಡಿ, ಇವನ್ನ ಹೆಂಚ್ಕೊಂಡು ನಾವು ಸ್ವಲ್ಪ ದೊಡ್ಡವನ್ನ ಹೆಂಚ್ಕೊಂಡೇನಿ ಹೋಳ. ನಿಮಗೆ ಬೇಕಂದ್ರೆ ನೀವು ಸಣ್ಣ ಹೆಂಚ್ಕೋಬೋದು. ಈಗ ಇವು 30 ಕಾಯಿ ಇದ್ದು ಇವು 30 ಕಾಯಿ ಹೆಂಚಿಡ್ತೇನೆ, ಹೆಂಚಿದೇನಿ. ಈಗ ಸೈಡ್ಗೆ ಇಡ್ತೇನೆ ಅವನ್ನ. ಈಗ ಇವೇನು ಅಂಬೆ ಹಳದಿ ಅದಾವಲ್ಲ, ಇವನ್ನ ಹೆಂಚೋದ ತೋರಿಸ್ತೇನೆ ನಿಮಗೆ. ಸ್ವಚ್ಛಗೆ ತೊಳ್ಕೊಬೇಕು. ನೀವು ಬೇಕಂದ್ರೆ ಮ್ಯಾಗಿನ ಸೊಪ್ಪಿ ತೆಗೆದ್ರೂ ಬರ್ತೈತಿ, ಇಲ್ಲಾಂದ್ರೆ ಬಿಟ್ಟರು ಬರ್ತೈತಿ. ನೋಡಿ, ಭಾಳ ರುಚಿ ಆಕ್ಕವ ಈಗ ಅದ್ರ ಜೊತೆ ತಿನ್ನಾಕ. ನೋಡಿ, ಹಿಂಗೆ ಹೆಂಚಬೇಕು. ಸ್ವಲ್ಪ ಸಣ್ಣ ಭಾಳ ಹೆಂಚಬಾರ್ದು, ಸ್ವಲ್ಪ ಇಷ್ಟು ನೋಡಿ ಹೆಂಚ್ಕೋಬೇಕು ನೀವು. ಇವು ಈಗ ಈ ಸೀಸನ್ದಾಗ ಸಿಗ್ತಾವು. ಲಿಂಬೆಹಣ್ಣು ಯಾವ ಸೀಸನ್ದಾಗ ಸಿಗ್ತಲ್ಲ ಅದ ಸೀಸನ್ದಾಗ ಮಾಂಗನಿ ಬೇರೆ, ಅಂಬೆ ಹಳದಿ, ಮೆಕ್ಕಿಕಾಯಿ ಎಲ್ಲ ಸಿಗ್ತಾವೆ. ಮೆಕ್ಕಿ ಉಪ್ಪಿನಕಾಯಿನೂ ಹಾಕಿ ತೋರಿಸಿದಾನೆ ನಿಮಗೆ, ಅಂಬೆ ಹಳದಿನೂ ಹಾಕಿ ತೋರಿಸಿದಾನೆ. ಈಗ ಇವನ್ನ ಹಾಕಾಕತ್ತೇನೆ. ನಿಮಗೆ ಇದಾಗ್ಬೋದು ಅಂಗಡಿ ಬೇರೆ ಯಾವುದು ಅಂಬೆ ಹಳದಿ. ಇದು ಅಂಬೆ ಹಳದಿ ಒಂದು ಸ್ವಲ್ಪ ಅಲ್ಲದ ಗತೆನ ಇರ್ತತಿ, ಸೇಮ್ ಅಲ್ಲದ ಗತೆನ, ಅರ್ಶಿನ ಬೇರೆ ಗತೆ, ಹಸಿ ಅರ್ಶಿನ ಬೇರೆ ಇರ್ತೈತಲ್ಲ ಹಂಗೆ ಇರ್ತತಿ. ಮಾಂಗನಿ ಬೇರೆ ಆದ್ರೆ ಒಂದು ಸ್ವಲ್ಪ ಜರ ಉದ್ದಿರ್ತತಿ. ನೋಡಿ, ಹಿಂಗೆ ಹೆಂಚಿದೇನಿ. ಅಷ್ಟು ಹೆಂಚ್ತೇನೆ, ಹೆಂಚೆ ತೋರಿಸ್ತೇನೆ.
ನೋಡಿ, ಅಂಬೆ ಹಳದಿನೂ ಹೆಂಚಿದೇನಿ. ಭಾಳ ರುಚಿ ಹತ್ತಾವ ಇವು. ಮಾಂಗಣಿ ಬೇರ್ಕಿಂತ ಅಂಬೆ ಹಳದಿ ಹಾಕಿ ನೋಡಿ ನೀವು. ಈಗ ಸೀಸನ್ ಐತಿ. ಬರೀ ನೀವು ಇದ್ರಾಗ ಲಿಂಬು ಹಾಕಲಿಲ್ಲ ಆದರೂ ನಡಿತೈತಿ. ಇವಕ್ಕೆ ಈ ಖಾರ ಉಪ್ಪು ಅದು ಎಲ್ಲ ಅರ್ಶಿಣ ಪುಡಿದು ಹಾಕಿ ಮತ್ತು ಚಲೋ ಆಗ್ತೈತಿ. ಒಂದು 2-3 ಲಿಂಬು ಹಿಂಡಬೇಕು. ಆಗಿಂದಾಗ ಕಲಿಸಿ ತಿನ್ನಕ್ಕೆ ಇವು ಚಲೋ ಆಗ್ತೈತಿ. ತಿನ್ಬೇಕು ಇಂಥವೆಲ್ಲ, ಇವು ವರ್ಷದಾಗ ಒಮ್ಮೆ ಬರ್ತಾವೆ. ಮತ್ತು ಈಗ ಏನು ಮಾಡ್ತಾನಂದ್ರೆ ಕಲಿಸಿಡ್ತೇನೆ ನಾನು. ಈಗ ನೋಡಿ, ಇವು ಲಿಂಬು ಹೆಂಚಿದೇನಿ, 30 ಅದಾವು. ಮತ್ತು ಇದು ಅಂಬೆ ಹಳದಿ ಒಂದು ಪಾವು ಕಿಲೋ ತೊಗೊಂಬಂದೇನಿ. ಮತ್ತು ಈಗ ಇದಕ್ಕೆ ಏನು ಮಾಡ್ತೇನೆಂದ್ರೆ ಒಂದು ಗ್ಲಾಸ್ ಸಣ್ಣ ಉಪ್ಪ, ಒಂದು ಗ್ಲಾಸ್ ಅಂದ್ರೆ ಇದು ಪಾವು ಕಿಲೋ ಐತಿ. ತೂಕದ್ಲೇನು ಹೇಳಾತೇನೆ ನಿಮ್ಗೆ, ಗ್ಲಾಸ್ಲೆ ಅಳತಿನೂ ಹೇಳಾತೇನಿ. ಒಂದು ಪಾವು ಕಿಲೋ ಐತಿ ಇದು. ಈಗ ಇಷ್ಟು ಹಾಕೇನಿ, ಹಾಕಿ ಈಗ ಎಲ್ಲ ಕಲಿಸ್ತೇನೆ. ಮತ್ತು ಈಗ ಯಾಕೆ ಇಡ್ತಾನಂದ್ರೆ ಈಗಿಂದ ಈಗ ನಾ ಸಾಮಾನು ಹಾಕಂಗಿಲ್ಲ ಅಂದ್ರೆ ಅದು ಕಹಿ ಆಕ್ಕತಿ. ಆಗಿಂದಾಗ ಖಾರ ಉಪ್ಪು ಅರ್ಶಿನ ಪುಡಿ ಇದೆಲ್ಲ ಹಾಕಿ ನಾವು ಕಲಿಸಿಟ್ಟು ಅಂತ ತಿಳ್ಕೊ, ಇವು ಹೋಳ ಲಘುನೆ ಇದಾಗಂಗಿಲ್ಲ, ಕಳೆಯಂಗಿಲ್ಲ. ಅದಕ್ಕೆ ನಮ್ಗೆ ದೌಡ ತಿನ್ನಕ್ಕೆ ಬರಂಗಿಲ್ಲ. 15-20 ದಿವಸ ನಾವು ಬರೀ ಉಪ್ಪು ಹಚ್ಚಿ ಕಲಿಸಿಟ್ರೆ ಜಲ್ದಿ ಕಳಿತಾವು. ಮತ್ತು ನಿಮಗೆ ಸಾಮಾನು ಹಾಕಿ ಖಾರ ಕಲಿಸ್ಕೊಂತ ತಿನ್ಬೋದು. ನಾ ಈಗ 15 ದಿವಸ ಬಿಡ್ತೇನೆ, ಇದನ್ನು ಡಬ್ಬ್ಯಾಗ ತುಂಬಿ ಇಡ್ತೇನೆ 15 ದಿವಸ. 15 ದಿವಸ ಬಿಟ್ಟು ಆದ್ಮೇಲೆ ನಿಮಗೆ ಇದಕ್ಕೆ ಸಾಮಾನು ಹಾಕೋದು ಮತ್ತು ತೋರಿಸ್ತೇನೆ ನಾನು. ಈಗ ನೋಡಿ ಕಲಿಸ್ತೇನೆ. ನಾನು ಭಾಳ ದಿನ ಆತು ಹಾಕಿಲ್ಲ. ನಮ್ಮ ಅತ್ತಿಯವರು ಇದ್ದರು, ಅವ್ರು ಹಾಕ್ತಿದ್ರು, ಆಗ ತಿಂತಿದ್ದು ನಾವು, ಭಾಳ ಚಲೋ ಆಗ್ತಿದ್ದು. ಈಗ ಅದ್ರ ಮ್ಯಾಲೆ ಕೊಂಡ ಸಿಗ್ತಾವ ಅಂದ ಕೂಡಲೇ ಕೊಂಡ ತೊಗೊಂಬರ್ತೇನೆ. ಆದರೂ ನಿಮಗೂ ವಿಡಿಯೋಕ್ಕೂ ತೋರಿಸ್ದಂಗೆ ಆತು, ಮತ್ತು ನನಗೂ ಯಾಕೋ ತಿನ್ನುವಂಗಾಗೈತಿ ಅಂತೇಳಿ ಕರ ಅದಕ್ಕೆ ಮಾಡಾಕತ್ತೇನಿ. ನೋಡಿ, ಉಪ್ಪು ಹಾಕಿ ಕಲಿಸಿಟ್ನಿ. ಮತ್ತು ಉಪ್ಪು ಯಾವಾಗ ಒಂದು ಸ್ವಲ್ಪ ಹೆಚ್ಚಾಗಬೇಕು. ಲಿಂಬೆ ಉಪ್ಪಿನಕಾಯಿಗಾತು, ಮಾವಿನ ಉಪ್ಪಿನಕಾಯಿಗಾತು, ಯಾವುದೇ ಉಪ್ಪಿನಕಾಯಿ ಹಾಕಿ ನೀವು ಸ್ವಲ್ಪ ಉಪ್ಪು ಹೆಚ್ಚಿದ್ದರೆ ಕೆಡುವುದಿಲ್ಲ ಅವ. ನೋಡಿ, ಈಗ ಇವನ್ನ ಕಲಿಸಿದೇನಿ. ಈಗ ಏನೂ ಸಾಮಗ್ರಿ ಹಾಕಂಗಿಲ್ಲ ನಾ. 15 ದಿವಸ ಬಿಟ್ಟನ ಸಾಮಗ್ರಿ ಹಾಕ್ತೇನೆ ಎಲ್ಲ. ಈಗ ಇಡ್ತೇನೆ ಒಂದು ಡಬ್ಬ್ಯಾಗ ತುಂಬಿ. ನೋಡಿ, ಈ ಡಬ್ಬಿ ಐತಿ, ಈ ಡಬ್ಬ್ಯಾಗ ಹಾಕ್ತೇನೆ. ಮೊದಲೇನೆಲ್ಲ ಮಂದಿ ಉಪ್ಪಿನಕಾಯಿ ಬರ್ನಿ ಇರ್ತಿದ್ದು, ಅದ್ರಾಗ ಹಾಕ್ತಿದ್ರು. ಈಗೇನು ಯಾರು ಹಾಕಂಗಿಲ್ಲ, ಹಿಂಗೆ ಪ್ಲಾಸ್ಟಿಕ್ ಡಬ್ಬ್ಯಾಗ ಹಾಕಿ ಬಿಡ್ತಾರೆ. ಹಿಂಗೆ ಹಾಕಿ ಗಟ್ಟಿಗೆ ಕಟ್ಟಿ ತೆಗೆದಿಟ್ಟು ಬಿಡ್ತೇನೆ. 15 ದಿವಸ ಬಿಟ್ಟು ಸಾಮಾನು ಹಾಕೋದು ತೋರಿಸ್ತೇನೆ ನಿಮಗೆ. ನೋಡಿ, ಕಲಸಿದ್ದೇನೆ ಹಿಂಗೆ. ನೋಡಿ, ಡಬ್ಬ್ಯಾಗ ತುಂಬಿಟ್ಟೇನಿ. ಮತ್ತು ಹವಾ ಆಡ್ದಂಗೆ ಎಲ್ಲಿ ಗಾಳಿ ಆಡಂಗಿಲ್ಲಲ್ಲ ಆ ಜಾಗದಾಗ ಚಲೋ ತಂಗೆ ಇಡಬೇಕು. ನೋಡಿ, ಯಾವಾಗ ಉಪ್ಪಿನಕಾಯಿ ಬೆಚ್ಚಗೆ ಚಲೋ ಜಾಗದಾಗ ಇಡಬೇಕು, ಹಗಲಲ್ಲೇ ಕೈ ಹಾಕಬಾರ್ದು. ಮತ್ತು ನಿಮಗೆ ಎಷ್ಟು ಬೇಕಷ್ಟು ನೋಡಿ ತಕ್ಕೋಬೇಕು. ಇವನ್ನ ಫ್ರಿಜ್ನ್ಯಾಗ ಇಡಂಗಿಲ್ಲ, ನಾನು ಕಟ್ತೇನೆ, ಕಟ್ಟಿ ಇಡ್ತೇನೆ ಆಮೇಲೆ ರೆಕ್ಕೆಗೆ ನೋಡಿ ಹಿಂಗೆ ಪ್ಯಾಕ್ ಮಾಡಿ ಇಡ್ತೇನೆ. ಈಗ ಇನ್ನು 15 ದಿನ ಬಿಟ್ಟು ಕಲಸೋ ಟೈಮ್ದಾಗ ಏನು ಸಾಮಾನು ಬೇಕು, ಹೆಂಗೆ ಕಲಿಸ್ಬೇಕು ಅನ್ನೋದು ನಿಮಗೆ ತೋರಿಸ್ತೀನಿ. ನೋಡಿ, ಲಿಂಬು ಉಪ್ಪಿನಕಾಯಿ ಹಾಕಿದನು, ಅದಕ್ಕೆ ಸಾಮಗ್ರಿಗಳು ಏನು ಬೇಕನ್ನೋದು ನಿಮಗೆ ಹೇಳ್ತಾನಂದೀನಿ. ಈಗ 15 ದಿನ ಬಿಟ್ಟು ಆದಮೇಲೆ ಉಪ್ಪು ಹಚ್ಚಿಟ್ಟಿರ್ತಾನು, 15 ದಿನ ಬಿಟ್ಟು ಆದಮೇಲೆ ನಿಮಗೆ ಸಾಮಾನು ಹಾಕೋದು ತೋರಿಸ್ತಾನಂತ ಹೇಳೀನಿ. ತೋರಿಸ್ತೇನೆ ನೋಡಿ, ಉಸ್ತೇನೆ ನೋಡಿ ಎಷ್ಟು ಚಲೋ ಅದಾವ. ಹಾಂ ನೋಡಿ, ಏನೂ ಆಗಿಲ್ಲ. 15 ದಿವ್ಸ ಈಗ ಇದನ್ನು ಉಪ್ಪು ಹಚ್ಚಿಟ್ಟನು, ಬರೀ ಪಕ್ತ ಉಪ್ಪು ಹಚ್ಚಿಟ್ಟೇನಿ. ಆಮೇಲೆ ಈಗ ಇವತ್ತೆಲ್ಲ ಸಾಮಾನು ಹಾಕೇನಿ ನೋಡಿ, ಇಲ್ಲಿಯೂ ಕಾಣ್ತೈತಿ ನಿಮಗೆ ಎಷ್ಟು ಚಲೋ ಐತಿ. ಎಲ್ಲಿ ಏನು ಬೂಸರು ಬಂದಿಲ್ಲ, ಏನು ಕೆಟ್ಟೇ ಇಲ್ಲ, ಉಪ್ಪಿನಕಾಯಿ ಏನೂ ಆಗಿಲ್ಲ ನೋಡಿ, ಎಲ್ಲ ತೋರ್ಸತ್ತೇನೆ ನಿಮಗೆ. ಮತ್ತು ಈಗ ಹಾಕೋದ ತೋರಿಸ್ತೇನೆ. ಇದ್ರಾಗ ಸುರಿಕೋತೇನೆ ನೋಡಿ, ಎಲ್ಲ ಸುರಿದನಿ ಬುಡಕಿಂದ ಮ್ಯಾಗಿಂದ ಬುಡಕ್ಕೆ ಮಾಡ್ತೇನೆ ನೋಡಿ. ಕಳತಿರ್ತಾವು, ಹಿಂಗೆ ಉಪ್ಪು ಹಚ್ಚಿಡಬೇಕು 15 ದಿವಸ. ಉಪ್ಪು ಹಚ್ಚಿಟ್ಟ ಕೂಡಲೇ ಈಗ ಸಾಮಾನು ಹಾಕ್ಬೇಕು. ಇದಕ್ಕೆ ಹಾಕೋದ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ಹೇಳ್ತೇನೆ. ಈಗ ಇದನ್ನು ಸೈಡ್ಗೆ ಇಡ್ತೇನೆ ನೋಡಿ, ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. 1 kg full ಸಕ್ಕರೆ ಬೇಕು, ಯಾಕಂದ್ರೆ ಲಿಂಬು ಭಾಳ ಹುಳಿ ಇರ್ತಾವಲ್ಲ, ಅದಕ್ಕೆ 1 kg ಬೇಕು. ಅದಕ್ಕೆ 30 ಕಾಯಿಗೆ 1 ಕಿಲೋ ಸಕ್ಕರೆ ತಂದು ಇಟ್ಕೊಂಡೇನಿ. ಇದು ಅರ್ಧ ಗ್ಲಾಸ್ ಎಣ್ಣೆ ಇಟ್ಕೊಂಡೇನಿ. ಮತ್ತು ಸಣ್ಣ ಬೌಲ್ಲೇ ಒಂದು ಬೌಲ್ ಖಾರ ಇಟ್ಕೊಂಡೇನಿ, ಒಣ ಖಾರ ಪುಡಿ. ಅದಕ್ಕೆ ಮಸಾಲೆ ಗಿಸಾಲೆ ಏನೂ ಇಲ್ಲ, ಒಣ ಖಾರ ಪುಡಿ, ಅಚ್ಚ ಖಾರ ಪುಡಿ ಅಂತಾರಲ್ಲ ನೀವು, ಅಚ್ಚ ಖಾರದ ಪುಡಿ. ಅರ್ಶಿನ ಪುಡಿ ಈ ಸ್ಪೂನ್ಲೆ ಒಂದು ಸ್ಪೂನ್ ಇಟ್ಕೊಂಡೇನಿ. ಇದು ಬೆಳ್ಳುಳ್ಳಿನೂ ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಐತಿ. ಮತ್ತು ಇದು ಮೆಂತೆ, ಮೆಂತೆನೂ ಒಂದು ತುಪ್ಪ ಚಮಚೆಲೆ ಒಂದು ಚಮಚೆ ಅದಾವೆ ಫುಲ್ ಇವ. ಮೆಂತೆನೂ ಬೇಕು. ಇದಕ್ಕೆ ಕರಿಮೆಣಸ ಹಂಗೆ ಒಂದು ಸ್ವಲ್ಪ ಅಲಂಕಾರಕ್ಕೆ ಒಂದು 2 ಕಾಳು ಹಾಕೇನಿ. ಇದು ಇಂಗಡಂತೂ ಸಿಗ್ತತಿ, ಕಣ್ಣಿಂಗಂತೂ ಸಿಗ್ತತಿ, ಯಾವುದು ಬೇಕಾದ್ದು ಹಾಕ್ಕೋಬೋದು. ಪುಡಿ ಹಿಂಗೆ ವಿಶೇಷ ಉಪ್ಪಿನಕಾಯಿಗೆ ಯಾರು ಹಾಕಂಗಿಲ್ಲ ನಮ್ಮ ಕಡೆ, ನಾವು ಹಾಕೋದಿಲ್ಲ. ಅದಕ್ಕೆ ಇದು ಕಣ್ಣಿಂಗಂತೂ ಸಿಕ್ಕೈತಿ ನನಗೆ. ಇದು ಎಷ್ಟೈತಿ, 7 ಗ್ರಾಮ್ ಐತಿ ಅದ. ಈಗ ಇದನ್ನು ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ಹಾಕೋದದು ತೋರಿಸ್ತೇನೆ. ಈಗ ಇಷ್ಟು ಸಾಮಗ್ರಿಗಳು ಬೇಕು, ಮಾಡೋ ವಿಧಾನ ಹೇಳ್ತೇನೆ.
ನೋಡಿ, ಒಂದು ಕಡಾಯಿ ಇಟ್ಕೊಂಡೇನಿ, ಅದ್ರಾಗ ಇವು ಮೆಂತೆ ಹುರ್ಕೋತೇನೆ ನಾ. ನಂದೊಂದು ಸ್ವಲ್ಪ ಹಾಕೋದು ಮೆಥಡ್ ಬೇರೆ ಐತಿ, ನೀವು ನೋಡಿ ಹಿಂಗೆ ಹಾಕಿ ನೋಡಿ. ವರ್ಷಾನ್ಗಟ್ಲೆ ಉಪ್ಪಿನಕಾಯಿ ಏನೂ ಕೆಡಂಗಿಲ್ಲ, ಅಷ್ಟು ಉಪ್ಪಿನಕಾಯಿ ಚಲೋ ಇರ್ತಾವೆ. ನಾನು ಈಗ ಹಾಕೋದು ಬಿಟ್ಟಿದ್ದೇನೆ, ಕೊಂಡ ಎಷ್ಟು ಬೇಕು ಅಂತೇಳಿ ಕೊಂಡು ತೊಗೊಂಬಂತೀನಿ. ಈಗ ನಿಮಗೂ ಒಂದು ಸ್ವಲ್ಪ ವಿಡಿಯೋಕ್ಕೆ ತೋರಿಸಿರಾತ, ನನಗೂ ಮತ್ತು ಮನೆ ಉಪ್ಪಿನಕಾಯಿ ತಿನ್ನೋ ಹಂಗಾಗೈತೆ ಅಂಥೇಳಿ ಮಾಡಾಕತ್ತೇನಿ. ನೋಡಿ, ಇವು ಹುರಿದಾವ, ಕುಟ್ಟಿ ಪುಡಿ ಮಾಡ್ಬೇಕು ಇದನ್ನು. ನೋಡಿ, ಮೆಂತೆ ಕಲ್ಲಾಗನ ಕುಟ್ಟಾಕತ್ತೇನಿ. ನೋಡಿ, ಇದು ಕಣ್ಣಿಂಗೆ ಏನಂತಾರಲ್ಲ ಅದನ್ನು ಕುಟ್ಟಾಕತ್ತೇನಿ. ಸ್ವಲ್ಪ ಕಲ್ಲಾಗ ಕುಟ್ಟಿ ಹಾಕ್ತೇನೆ ನಾ. ನೋಡಿ, ಕಣ್ಣಿಂಗದ ಪುಡಿ ಮಾಡಿದ್ದೇನೆ ಹಿಂಗೆ. ಇದು ಭಾಳ ಮನೆ ತುಂಬ ಸ್ಮೆಲ್ ಬರ್ತೈತಿ. ಯಾವಾಗೂ ಮಾವಿನ ಉಪ್ಪಿನಕಾಯಿಗೆ, ಲಿಂಬೆ ಉಪ್ಪಿನಕಾಯಿಗೆ ಇದನ್ನು ಹಾಕಬೇಕು ನೀವು. ನೋಡಿ, ತೆಗಿತೇನೆ. ಆದಷ್ಟು ಜಜ್ಜೆ ಪೌಡ್ರ್ ಮಾಡಿ ಇಟ್ಕೊಂಡು ಈಗ ಎಣ್ಣೆ ಕಾಸ್ತೇನೆ. ಇದೇನು ಅರ್ಧ ಗ್ಲಾಸ್ ಎಣ್ಣೆ ಐತಲ್ಲ, ಇದು ಎಣ್ಣೆ ಕಾಸಬೇಕು. ಕಾಸಿ ನಾವು ಒಗ್ಗರಣೆದು ಹಾಕೋತೇವಲ್ಲ, ಆ ಟೈಪ್ ಕಾಯಬೇಕು. ಇದು ಕಾದ ಇದು ತಣ್ಣಗೆ ಆದ ಕೂಡಲೇ ಇದ್ರಾಗ ಬೆಳ್ಳುಳ್ಳಿದು ಹಾಕಬೇಕು. ಸುಡೋದ್ರಾಗ ಬೆಳ್ಳುಳ್ಳಿದು ಹಾಕಬಾರ್ದು. ಅದಕ್ಕೆ ನಾ ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ, ಎಣ್ಣೆ ಕಾದತಿ, ಅದ್ರಾಗ ಒಂದು 2 ಕಾಳು ಒಂದಿಷ್ಟು ಕರಿ ಮೆಣಸ ಮತ್ತು ಒಂದು ಸ್ವಲ್ಪ ಮೆಂತೆ ಹಾಕ್ಕೇನಿ. ಯಾಕಂದರೆ ಇದು ಎಣ್ಣೆಗೆ ಕರೆದ್ರಂತೆ ತೀರಾ ಸ್ಮೆಲ್ ಬರ್ತಾವೆ ಉಪ್ಪಿನಕಾಯಿ. ನೋಡಿ, ಹಾಕ್ಕೇನಿ. ಮತ್ತು ಎಣ್ಣೆನೂ ಆಫ್ ಮಾಡ್ತೀನಿ ಗ್ಯಾಸ್. ನೋಡಿ, ಅವು ಕರಿ ಮೆಂತೆ ಮತ್ತು ಕರಿ ಮೆಣಸ ಎರಡೂ ಕೂಡಿ ಒಂದು ಸ್ವಲ್ಪ ಹುರ್ಕೊಂಡು ತಕ್ಕೊಂಡೇನಿ. ಮತ್ತು ಇದನ್ನು ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಐತಿ ನೋಡಿ, ಇಷ್ಟ ಮಾಡತ್ತೀನಿ. ಈಗ ಎಣ್ಣೆ ಭಾಳ ಸುಡೋದಿರಬಾರ್ದು ನೋಡಿ, ಬುರುಗ್ ಬರಾಕತ್ತಿಲ್ಲ, ಫೇಸ್ ಬರಾತಿಲ್ಲ. ಸ್ವಲ್ಪ ಉಗುರು ಬೆಚ್ಚಗೆ ಎಣ್ಣೆಯಾಗ ನೀವು ಇದನ್ನು ಹಾಕಬೇಕು. ನೋಡಿ, ಇದೆಲ್ಲ ಕುಡ್ಕೊಂತ ಅದ್ರಾಗ ಬಿಸಿನೂ ಆಗೈತಿ. ಮತ್ತು ಈಗ ಸಾಮಾನು ಹಾಕೋದು, ಅದಕ್ಕೆ ಕಲಸೋದ ತೋರಿಸ್ತೇನೆ. limbe hannu ಯಾವಾಗೂ ನೋಡಿ ಚಲೋ ತೊಗೊಂಡು ಬರಬೇಕು. ಸಾದಾ ಲಿಂಬು ತಂದ್ರೆ ನೀವೆಲ್ಲ ಸಾಮಾನು ಹಾಕಿದ್ದು ವೇಸ್ಟ್ ಆಕ್ಕತಿ, ಎಲ್ಲ ಕೆಟ್ಟು ಬಿಡ್ತಾವೆ ಉಪ್ಪಿನಕಾಯಿ. ಮತ್ತು ಅದಕ್ಕೆ ನೀವು ತರೋ ಮುಂದೆ ನೋಡಿ ತೊಗೊಂಡು ಬರಬೇಕು, ಹಾಕಬೇಕು. ಮತ್ತು ಸಾಸ್ಮೆ ಪುಡಿ ಒಂದು ನಿಮಗೆ ನಾ ಹೇಳೇ ಇಲ್ಲ. ಸಾಸ್ಮೆ ಪುಡಿ ನಾ ಯಾಕೆ ಹಾಕಂಗಿಲ್ಲ ಅಂದ್ರೆ ಕಪ್ಪಕ್ಕಾವು ಉಪ್ಪಿನಕಾಯಿ, ಅದಕ್ಕೆ ಸಾಸ್ಮೆ ಪುಡಿ ಹಾಕಂಗಿಲ್ಲ. ಒಬ್ಬೊಬ್ರು ಒಂದು 2 ಸ್ಪೂನ್ದಷ್ಟು ಪುಡಿ ಮಾಡಿ ಹಾಕಾರ. ನಿಮಗೆ ಬೇಕಂದ್ರೆ ನೀವು ಹಾಕೋಬಹುದು, ಬೇಡ ಅಂದ್ರೆ ಬಿಟ್ಟರು ನಡಿತೈತಿ ನಿಮಗೆ. ನಾ ಮಾತ್ರ ಹಾಕಂಗಿಲ್ಲ. ಈಗ ಹಾಕೋದ ತೋರಿಸ್ತೇನೆ ನೋಡಿ. ಸಕ್ಕರೆ ಹಾಕ್ತೀನಿ ಫಸ್ಟ.
ಉಪ್ಪಂತಿ ಮೊದಲ ಹಾಕಿದ್ದೇನೆ, ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೇನಿ, ಇಲ್ಲಂದ್ರೆ ಇಲ್ಲ. ಹಾಕೋದಾದ್ರೆ ನಿಮಗೆ ತೋರಿಸ್ತೇನೆ. ಈಗ ಖಾರ ಹಾಕೇನಿ. ಮತ್ತು ನೀವು ತಿನ್ನೋ ಮುಂದೆ ಏನಾಗ್ತೈತಿ, ಒಂದು ಸಣ್ಣ ಡಬ್ಬ್ಯಾಗ ತಕ್ಕೋಬೇಕು. ಯಾಕಂದ್ರೆ ಇದ್ರಾಗ ನೀವು ಕೈ ಹಾಕಿ ತಕ್ಕೊಂಡ್ರಂದ್ರೆ ಉಪ್ಪಿನಕಾಯಿ ಕೆಡ್ತಾವು, ಗಾಳಿ ಹೊಕ್ಕೈತಿ. ಮತ್ತು ಅದಕ್ಕೆ ನಾ ಮೊನ್ನೆ ಸಿರ್ಸ್ಯಾಗ ಮಿಡಿ ಮಾವಿನ ಉಪ್ಪಿನಕಾಯಿ ತೊಗೊಂಬನ್ನಿ, ಅವರಿಗೆ ಒಂದು ಸ್ವಲ್ಪ ಕೈ ಹಾಕಿ ತಿಂತೇನೆ ನೋಡ್ತಾನಂದ್ರೆ ಹಾಕಿಸ್ಕೊಡ್ಲಿಲ್ಲ, ಚಮಚೆಲೆ ಕೊಟ್ಟರು ಅವರು ಒಂದು ಸ್ವಲ್ಪ ಸಾಂದ ನನಗೆ ಉಪ್ಪಿನಕಾಯಿ ತಿನ್ನಾಕ. ಅದಕ್ಕೆ ಯಾವಾಗೂ ನೀವಾದರೂ ಚಮಚೆಲೆನ ತಕ್ಕೋರಿ, ಮತ್ತು ಒಂದು ಸ್ವಲ್ಪ ಸಣ್ಣ ಡಬ್ಬ್ಯಾಗ ತಕ್ಕೊಂಡನ ತಿನ್ನೋದು, ಡೈರೆಕ್ಟ್ ಅದ್ರಾಗಿಂದ ತಗೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಭಾಳ ದಿನ ಟಿಕಾವು ಬರ್ತಾವೆ ಉಪ್ಪಿನಕಾಯಿ. ನಾ ಹೆಂಗೆ ಹಾಕೇನ ಅನ್ನೋದು ನಿಮಗೆ ಒಟ್ಟು ತೋರ್ಸೇನಿ, ನೀವು ನೋಡಿ ಮಾಡ್ತಾರ ಮಾಡಿರಿ. ನೋಡಿ, ಮೆಂತೆ ಕರಿಮೆಣಸು ಒಂದು ಸ್ವಲ್ಪ ಹುರಿದಿಟ್ಕೊಂಡೇನಿ, ಮೆಂತೆನೂ ಒಂದು ಸ್ವಲ್ಪ ಹುರಿದಿಟ್ಕೊಂಡೇನಿ. ಇದು ಇಂಗು ಪುಡಿ ಇದನ್ನು ಹುರಿದಿಟ್ಕೊಂಡೇನಿ. ಹುರಿದೇ ಇಲ್ಲ, ಸಾರಿ, ಕುಟ್ಟಿ ಹಾಕಿದ್ದೇನೆ ಹಂಗೆ. ಹಾಂ, ಈಗ ಹಾಕೀನಿ ನೋಡಿ. ಸಕ್ಕರೆ ಕರಿಗ್ತಂದ್ರೆ ಮುಗೀತಿವು, ತಿನ್ನಾಕ ಬರತ್ತಾವ ಈಗ ಸದ್ಯ. ಯಾಕಂದ್ರೆ ಈಗ 15 ದಿವಸ ನಾವು ಉಪ್ಪಿನಾಗ ಇಟ್ಟಿರ್ತೇವಲ್ಲ. ಅರ್ಶಿನ ಪುಡಿ ಹಾಕೇನಿ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಬಿದ್ದೈತಿ, ಹಾಕೇನಿ ನಾನು. ಈ ಸ್ಪೂನ್ಲೆ 2 ಸ್ಪೂನ್ ಹಾಕೇನಿ. ಉಪ್ಪು ಒಂದು ಸ್ವಲ್ಪ ಹೆಚ್ಚಿದ್ರೆ ಒಟ್ಟೆ ಕೆಡಂಗಿಲ್ಲ ಉಪ್ಪಿನಕಾಯಿ. ಭಾಳ ತಿನ್ನು ಹೆಚ್ಚು ಹಾಕಬಾರ್ದು, ಹೆಚ್ಚು ಹಾಕೇನಂತೇಳಿ ನೋಡಿ ಹಾಕಬೇಕು ನೀವು. ಒಂದು ಸ್ವಲ್ಪ ಬಾಯಿಗೆ ಹಚ್ಕೊಂಡು ನೋಡಿ ಹಾಕಬೇಕು. ನಾವು ಒಂದು ಸ್ವಲ್ಪ ಮತ್ತೆ ಹಾಕೀನಿ ನೋಡಿ. ನೋಡಿ, ಇದು ಬೆಳ್ಳುಳ್ಳಿದ್ದು ಏನು ಪೇಸ್ಟ್ ಮಾಡಿದಲ್ಲ ನೋಡಿ, ಆ ರೀತಿ ನಾ ಕೈ ಹಾಕಿದ್ದೇನೆ. ಸುಡೋದು ಹಾಕಬಾರ್ದು. ಸ್ವಲ್ಪ ಯಾವಾಗೂ ಎಣ್ಣೆ ಮತ್ತು ಉಪ್ಪು ಹೆಚ್ಚಿದ್ರೆ ಒಟ್ಟು ಉಪ್ಪಿನಕಾಯಿ ಕೆಡಂಗಿಲ್ಲ. ನೋಡಿ ಹಾಕಬೇಕು ನಿಮಗೆ ಅನುಸರಿಸಿ. ಮತ್ತು ನಾ ಹೇಳಿದನಂತೂ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ.
ನೋಡಿ, ಎಲ್ಲ ಕಲಸೀನಿ, ಮುಗೀತೀಗ. ಮತ್ತು ಈಗ ಡಬ್ಬ್ಯಾಗ ತುಂಬೋದದು ತೋರಿಸ್ತೀನಿ. ಈಗೇನಿದು ಪ್ಲಾಸ್ಟಿಕ್ ಡಬ್ಬಿ ಐತಲ್ಲ, ಅದರಾಗ ನಾವೇನು ಇದನ್ನು ಬೆಳ್ಳುಳ್ಳಿದು ಪೇಸ್ಟ್ ಒಂದು ಸ್ವಲ್ಪ ಎಣ್ಣೆ ಕಲಸಿರ್ತಲ್ಲ, ಅದನ್ನು ಇದನ್ನು ಮಾಡಬೇಕು, ಒಳಗೆ ಹಚ್ಚಬೇಕು ಒಂದು ಸ್ವಲ್ಪ. ಹೆಂಗೆ ಕೈಲೇನ ಹಚ್ಚತೇನೆ, ಚಮಚಲೆ ಬರೋದಿಲ್ಲ ಅಂತೇಳಿ. ನೋಡಿ, ಹಾಂ, ಉಪ್ಪಿನಕಾಯಿ ಎಲ್ಲಿ ಮಟ ಬರ್ತಾವೆ ಅಲ್ಲಿ ಮಟ ಹಚ್ಬೇಕು ಅದನ್ನು. ನೋಡಿ, ಈಗ ಇದಕ್ಕೆ ಒಳಗೆ ಬೆಳ್ಳುಳ್ಳಿ ಪೇಸ್ಟ ಎಣ್ಣೆ ಒಂದು ಸ್ವಲ್ಪ ಇಟ್ಕೊಂಡಿನಿಲ್ಲ, ಅದನ್ನು ಹಚ್ಚಿದ್ದೇನೆ. ಈಗ ಇದ್ರಾಗ ತುಂಬೋದ ತೋರಿಸ್ತೇನೆ. ನೋಡಿ, ರಸಿ ರಸಿತ ಎಷ್ಟು ಚಲೋ ಆಗ್ಯಾವ. ತುಂಬೋದೇನು ತೋರ್ಸಂಗಿಲ್ಲ ನಿಮಗೆ, ಅದಕ್ಕೆ ವಿಡಿಯೋ ಮುಗಿಸ್ಬೇಕಲ್ಲ. ಮತ್ತು ನಿಮ್ಗೆ ಉಪ್ಪಿನಕಾಯಿ ತೋರಿಸಿ ವಿಡಿಯೋ ಮುಗಿಸ್ರೆ ಚಂದ ಕಾಣ್ತತಿ. ಅದಕ್ಕೆ ನೋಡಿ, ಉಪ್ಪಿನಕಾಯಿ ಭಾರಿ ಮಸ್ತ್ ಆಗ್ಯಾವ, ಚಲೋನೂ ಆಗ್ಯಾವ. ಮತ್ತು ದೇವ್ರ ನೈವೇದ್ಯಕ್ಕೆ ಯಾವಾಗೂ ಯಾವಾಗೂ ಉಪ್ಪಿನಕಾಯಿ ಹಾಕ್ರನು ನೀವು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಒಂದು ಸಣ್ಣ ಬಟ್ಟಲ್ದಾಗ ಒಂದು ಸ್ವಲ್ಪ ಇಷ್ಟು ನೈವೇದ್ಯ ತೋರಿಸಿ ತಿನ್ನಬೇಕು ಯಾವಾಗಿದ್ದರೂ. ಹಾಂ, ಇದನ್ನು ನಾನು ನೈವೇದ್ಯ ತೋರಿಸ್ತೇನೆ ಆಮೇಲೆ. ನೋಡಿ, ಎಷ್ಟು ಮಸ್ತ್ ಆಗ್ಯಾವ, ಚಲೋ ಆಗ್ಯಾವ. ನೀವು ಹಾಕ್ಕೊಂಡು ನೋಡಿ, ಈಗ ಸೀಸನ್ ಐತಿ. ಮತ್ತು ಈ ಲಿಂಬೆ ಉಪ್ಪಿನಕಾಯಿಗೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.